ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರೋ, ಕತೆ ಕೇಳ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕತೆ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರಬೇಕು ಅಂದರೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈಗ ನಿನ್ನ ಜೊತೆಯಲ್ಲಿ ಕತೆಯ 72ನೇ ಸಂಚಿಕೆಯನ್ನು ಶುರು ಮಾಡೋಣ. ಸಾಮ್ರಾಟ್ ಜೊತೆ ಫೋನಿನಲ್ಲಿ ಮಾತು ಮುಗಿಸಿ ವಸುಂಧರಾ ಇದ್ದಲ್ಲಿಗೆ ಬಂದಿದ್ದಳು ಸಿರಿ. ಆಗ ನಿನ್ನ ಚಿಕ್ಕಿಗೆ ಹೇಳೋದು ತೋರಿಸೋದು ಎಲ್ಲ ಮುಗೀತೇನೋ ಯಶ್, ಈಗ ನಾವು ಕೂಡ ಮಾತಾಡ್ಬೋದಾ ಅನ್ನು ಕೇಳಿದಾಗ ಆಯಿತು ಎನ್ನುವ ಹಾಗೆ ತಲೆಯಾಡಿಸಿದನು ಯಶ್. ಆಗ ಅವನ ಕೆನ್ನೆಗಿಲ್ಲಿ ನಕ್ಕವರು, ಸರಿ ಮಗನೇ, ಈಗ ಹೋಗಿ ಆಟಾಡಿಕೊ ಎಂದು ಅವನನ್ನು ಕಳುಹಿಸಿದರು. ನಂತರ ಸಿರಿ ಕಡೆ ತಿರುಗಿ, ಸಿರಿ ಯಾಕಮ್ಮ ಸಣ್ಣ ಆಗಿದ್ದೀಯಲ್ಲ, ಸರಿಯಾಗಿ ತಿಂತಿಲ್ವಾ ಅಥವಾ ನನ್ನ ಮಗನ ಕಾಟ ಜಾಸ್ತಿ ಆಗಿದೆಯಾ ಅಮ್ಮ ಎಂದು ರಾಗ ಎಳೆದವಳು, ಪ್ರತಿ ಬಾರಿ ಬಂದಾಗಲೂ ಇದೊಂದು ಪ್ರಶ್ನೆ ಮಿಸ್ ಇಲ್ಲದ ಹಾಗೆ ಕೇಳ್ತೀರಾ, ನಾನು ಸಣ್ಣ ಎಲ್ಲಿ ಆಗಿದ್ದೀನಿ, ಇದ್ದ ಹಾಗೇನೇ ಇದ್ದೀನಲ್ಲ. ಅದನ್ನೇ ನಾನು ಹೇಳಿದ್ದು, ಈಗಲೂ ಕೂಡ ಸಣ್ಣನೇ ಇದ್ದೀಯಲ್ಲ ಅಂತ ಎಂದು ಹೇಳಿದವರ ಮಾತಿಗೆ ನಕ್ಕು ಅಲ್ಲಿಗೆ ಬಂದ ಆರಾಧನಾ ಅವಳನ್ನು ಮಾತನಾಡಿಸಿದಳು ಸಿರಿ. ನಂತರ ತಮ್ಮ ದೊಡ್ಡ ಸೊಸೆಯ ಕಡೆ ತಿರುಗಿದ ವಸುಂಧರಾ ಅವರು, ರಾಧಾ ಇವತ್ತು ಸಿರಿಗೆ ಇಷ್ಟವಾದ ಅಡುಗೆಯನ್ನೇ ಮಾಡಮ್ಮ, ಹಾಗೆ ಅದರಲ್ಲಿ ಹಾಲ್ಕೀರನ್ನು ಮಾತ್ರ ಮಿಸ್ ಮಾಡಬೇಡ ಎಂದು ನಗುತ್ತಾ ಹೇಳಿ ದೊಡ್ಡ ಸೊಸೆಗೆ ಅಡುಗೆಯ ಕೆಲಸವನ್ನು ವಹಿಸಿದರು. ನಂತರ ರಾಧಾ, ನಾನು ಸಿರಿಯ ಜೊತೆ ಸ್ವಲ್ಪ ಮಾತಾಡೋದು ಇದೆ, ಇವತ್ತು ನಿನ್ನ ಸಹಾಯಕ್ಕೆ ಕೆಲಸದವರನ್ನು ಕರೆದುಕೋ ಎಂದರು. ಪ್ರತಿದಿನ ಇಬ್ಬರೂ ಸೇರಿ ಅಡುಗೆ ಮಾಡುತ್ತಿದ್ದರು. ಆರಾಧನಾ ಮದುವೆಯಾಗಿ ಬಂದ ದಿನದಿಂದಲೂ ಒಬ್ಬಳನ್ನೇ ಅಡುಗೆ ಮಾಡಲು ಬಿಡದೆ ಅವಳ ಸಹಾಯಕ್ಕೆ ನಿಲ್ಲುತ್ತಿದ್ದರು ವಸುಂಧರಾ. ಇಂದು ಸಿರಿ ಬಂದ ಖುಷಿಯಲ್ಲಿಯೂ ಅವಳೊಬ್ಬಳಿಗೆ ಕೆಲಸ ಮಾಡಲು ಬಿಡದೆ ಕೆಲಸದವರ ಸಹಾಯ ತೆಗೆದುಕೊಳ್ಳುವ ಹಾಗೆ ಹೇಳಿ, ನಿನಗೆ ಅಂತ ಮೊನ್ನೆ ಶಾಪಿಂಗ್ಗೆ ಹೋದಾಗ ಏನೋ ತಂದಿದ್ದೀನಿ, ಬಾ ತೋರಿಸ್ತೀನಿ ಎಂದು ಹೇಳಿ ಅವರನ್ನು ಕರೆದುಕೊಂಡು ತಮ್ಮ ರೂಮಿನ ಕಡೆ ಹೆಜ್ಜೆ ಹಾಕಿದರು. ಅಮ್ಮ, ಅದೇನೇ ಇದ್ರೂ ಆಮೇಲೆ ನೋಡೋಣ, ಈಗ ಅಕ್ಕನಿಗೆ ಅಡುಗೆಯಲ್ಲಿ ಸಹಾಯ ಮಾಡೋಣ ಬನ್ನಿ, ಇಲ್ಲ ಅಂದರೆ ನೀವು ಕೂತಿರಿ, ನಾನು ಅಕ್ಕನ ಸಹಾಯಕ್ಕೆ ಹೋಗ್ತೀನಿ. ಇಬ್ಬರೂ ಹೀಗೆ ಎದ್ದು ಬಂದರೆ ಎಲ್ಲವನ್ನೂ ನಾನೊಬ್ಬಳೇ ಮಾಡಬೇಕು ಅಂತ ಬೇಸರ ಪಟ್ಟುಕೊಂಡರೆ ಅದಕ್ಕೆ ಸುಮ್ಮನೆ ಯಾಕೆ ಅವರಿಗೆ ಬೇಸರ ಮಾಡಬೇಕು, ಅಡುಗೆ ಕೆಲಸ ಮುಗಿಸಿ ಬಂದ ಮೇಲೇ ಎಲ್ಲರೂ ಒಟ್ಟಿಗೆ ಕೂತು ಮಾತಾಡೋಣ ಎಂದಳು. ಸಿರಿಯ ಮಾತಿನಲ್ಲಿ ಆರಾಧನಾ ಏನಾದರೂ ಅಂದುಕೊಂಡರೆ ಎಂದು ಸಣ್ಣ ಅಳುಕಿತ್ತು. ಅಯ್ಯೋ ಸಿರಿ, ನೀನು ಯೋಚನೆ ಮಾಡೋ ಹಾಗೆ ಏನೂ ಇಲ್ಲ, ಅವಳು ಹಾಗೆಲ್ಲ ಹೊಟ್ಟೆ ಕಿಚ್ಚು ಪಡೋ ಅಂಥ ಹುಡುಗಿಯಲ್ಲ, ಆ ಥರ ಏನೂ ಅಂದುಕೊಳ್ಳಲ್ಲ. ನೀನು ಅಪರೂಪಕ್ಕೆ ಮನೆಗೆ ಬಂದಿದ್ದೀಯ, ಈಗಲೂ ನಿನ್ನ ಕೈಯಲ್ಲಿ ಕೆಲಸ ಮಾಡಿಸಿದರೆ ಏನು ಚೆನ್ನಾಗಿರುತ್ತೆ ಹೇಳು.
ನೀನು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ. ಇವತ್ತು ಊಟಕ್ಕೆ ಜಾಸ್ತಿ ಜನ ಇಲ್ಲ. ದಿವಾಕರ್ ಮತ್ತೆ ಆದಿ ಆಫೀಸ್ಗೆ ಹೋಗಿರುವುದರಿಂದ ಅವರು ಮಧ್ಯಾಹ್ನ ಊಟಕ್ಕೆ ಬರಲ್ಲ. ಇನ್ನು ಮಾವ ಕೂಡ ಯಾವುದೋ ಕೆಲಸದ ಮೇಲೆ ಹೊರಗೆ ಹೋಗಿದ್ದಾರೆ. ಅವರು ಬರೋದು ಸಹ ಸಂಜೆನೇ. ಇನ್ನು ಉಳಿದಿರೋದು ನಮಗೆ ಅಡುಗೆ ಮಾಡೋಕೆ ಅಷ್ಟೇನೂ ಕಷ್ಟ ಆಗಲ್ಲ. ನೀನು ಸುಮ್ಮನೆ ಬಾ ಎಂದು ತಮ್ಮ ರೂಮಿನ ಕಡೆ ಕರೆದುಕೊಂಡು ಬಂದರು. ಅವಳನ್ನು ಮಂಚದ ಮೇಲೆ ಕೂರಿಸಿ ತಮ್ಮ ಕಬೋರ್ಡ್ನ ಲಾಕರ್ನಿಂದ ಒಂದು ಒಡವೆ ಬಾಕ್ಸ್ ಅನ್ನು ತೆಗೆದುಕೊಂಡು ಅವಳ ಕೈಗೆ ಕೊಟ್ಟು, ಓಪನ್ ಮಾಡಿ ನೋಡು ಸಿರಿ ಎಂದರು. ಅದೊಂದು ಸರ ಹಾಗೂ ಓಲೆ ಇದ್ದ ಬ್ಯೂಟಿಫುಲ್ ಗೋಲ್ಡ್ ಸೆಟ್ ಆಗಿತ್ತು. ಅದಕ್ಕೆ ಮಧ್ಯ ಮಧ್ಯ ಡೈಮಂಡ್ಗಳ ಹರಳುಗಳನ್ನು ಸೇರಿಸಿ ಮಾಡಿದ್ದರಿಂದ ಆ ನೆಕ್ಲೆಸ್ನ ಬ್ಯೂಟಿಯನ್ನು ಮತ್ತಷ್ಟು ಹೆಚ್ಚಿಸುವಲ್ಲಿ ಯಶಸ್ವಿಯಾಗಿತ್ತು. ಅದನ್ನು ನೋಡಿದ ಸಿರಿಗೆ ಅದು ಲಕ್ಷ ಲಕ್ಷ ಬೆಲೆ ಬಾಳುತ್ತದೆ ಎನ್ನುವುದನ್ನು ಅರಿತುಕೊಂಡವಳು, ಅಯ್ಯೋ ಅಮ್ಮ, ಇಷ್ಟೊಂದು ಕಾಸ್ಟ್ಲಿ ನೆಕ್ಲೆಸ್ ಯಾಕೆ ತರೋಕೆ ಹೋದಿರಿ? ನನಗೆ ಇಷ್ಟು ಕಾಸ್ಟ್ಲಿ ಗಿಫ್ಟ್ ಎಲ್ಲ ಬೇಡ ಎಂದು ಕೂಡಲೇ ನಿರಾಕರಿಸಿಬಿಟ್ಟಳು. ನಿನ್ನ ಗಂಡನಿಗೆ ಒಂದು ಮಾತು ಇಂಥದ್ದು ಬೇಕು ಅಂತ ಹೇಳಿದರೆ ಇಡೀ ಅಂಗಡಿಯನ್ನೇ ತಂದು ನಿನ್ನ ಮುಂದೆ ಇಡುತ್ತಾನೆ ಅನ್ನೋದು ನನಗೂ ಗೊತ್ತು. ಆದರೆ ನಾನು ಇದನ್ನು ನಿನಗೆ ಅಂತ ಪ್ರೀತಿಯಿಂದ ತೆಗೆದಿಟ್ಟಿರೋದು. ದುಡ್ಡಿನ ಮುಖ ನೋಡಿ ನನ್ನ ಮನಸ್ಸಿಗೆ ನೋವು ಮಾಡಬೇಡ. ನಾನು ಯಾರಿಗೋ ಹಾದಿ ಬೀದಿಲಿ ಹೋಗೋರಿಗೆ ಕೊಡ್ತಾ ಇಲ್ಲ. ನಾನು ಕೊಡ್ತಾ ಇರೋದು ನನ್ನ ಸೊಸೆಗೆ. ಸುಮ್ಮನೆ ಇಟ್ಟುಕೋ ಎಂದು ಪ್ರೀತಿಯಿಂದಲೇ ಗದರಿ ಹೇಳಿದವರಿಗೆ ಅವಳ ಮೇಲೆ ಎಲ್ಲಿಲ್ಲದ ಪ್ರೀತಿ. ಅವರ ಮಾತಿಗೆ ಕಟ್ಟು ಬಿದ್ದ ಸಿರಿ ಒಲ್ಲದ ಮನಸ್ಸಿನಿಂದಲೇ ಅದನ್ನು ತೆಗೆದುಕೊಂಡಿದ್ದಳು. ಅಂದು ರಾತ್ರಿ ಅಲ್ಲಿಯೇ ಉಳಿದುಕೊಂಡಿದ್ದಳು ಸಿರಿ. ಅವಳಿಗೆ ಅಲ್ಲಿ ಉಳಿದುಕೊಳ್ಳಲು ಇಷ್ಟ ಇಲ್ಲದಿದ್ದರೂ ಸಹ ವಸುಂಧರಾ ಅವರು ಒಂದೆರಡು ದಿನಗಳವರೆಗಾದರೂ ಇಲ್ಲಿ ಉಳಿದುಕೊಳ್ಳಲೇಬೇಕು ಎಂದು ಒತ್ತಾಯಿಸಿದಾಗ ವಿಧಿಯಿಲ್ಲದೆ ಅಲ್ಲಿಯೇ ಉಳಿದುಕೊಂಡಿದ್ದಳು ಸಿರಿ. ದಿವಾಕರ್ ಮನಸ್ಥಿತಿಯ ಬಗ್ಗೆ ತಿಳಿದುಕೊಂಡಾಗಿನಿಂದ ಸಿರಿಗೆ ಅಲ್ಲಿ ಉಳಿಯಲು ಏನೋ ಒಂದು ರೀತಿಯಾಗುತ್ತಿತ್ತು. ಸ್ವಂತ ತಮ್ಮನಿಗೇ ಆ ರೀತಿ ಅವಮಾನ ಮಾಡಿರುವಾಗ ಇನ್ನು ತನಗೆ ಎಲ್ಲಿ ಏನಾದರೂ ಅಂದು ಬಿಡುತ್ತಾರೋ ಎನ್ನುವ ಅಂಜಿಕೆ ಇದ್ದೇ ಇತ್ತು ಅವಳಲ್ಲಿ. ಹಾಗಾಗಿಯೇ ಸಂಜೆ ದಿವಾಕರ್ ಮನೆಗೆ ಬಂದಾಗಿನಿಂದಲೂ ಜಾಸ್ತಿ ಅವನ ಕಣ್ಣಿಗೆ ಬೀಳದ ಹಾಗೆ ತನ್ನ ರೂಮಿನಲ್ಲಿಯೇ ಇದ್ದಳು. ಅಂದು ರಾತ್ರಿಯ ಊಟದ ಸಮಯವಾಗುತ್ತಿದ್ದರಿಂದ ವಸುಂಧರಾ ಅವರು, ಸಿರಿ, ದಿವಾಕರ್ ಹಾಗೂ ರಾಧಾ ಇಬ್ಬರನ್ನೂ ಊಟಕ್ಕೆ ಕರೆದು ಬಾರಮ್ಮ. ಹಾಗೆ ರಾಧಾ ಯಾಕೋ ಸಂಜೆಯಿಂದ ತಲೆನೋವು ಅಂತಿದ್ಲು. ಅವಳೇನಾದರೂ ಎದ್ದಿದ್ದರೆ ಊಟಕ್ಕೆ ಕರೆದು ಬಾ. ಇನ್ನೂ ಮಲಗಿದ್ರೆ ಅವಳು ಎದ್ದ ಮೇಲೆ ಅಲ್ಲಿಗೆ ಊಟ ಕೊಟ್ಟು ಕಳುಹಿಸುತ್ತೀನಿ. ಬರೀ ಅವನೊಬ್ಬನನ್ನು ಕರೆದು ಬಾ ಎಂದು ಹೇಳಿದಾಗ ಕಸಿವಿಸಿಯಾಯಿತು ಸಿರಿಗೆ.
ಹೋಗಲು ಇಷ್ಟ ಇಲ್ಲ ಅಂತ ನೇರವಾಗಿ ವಸುಂಧರಾ ಅವರಿಗೆ ಹೇಳಲು ಆಗದೆ ಸರಿ ಎಂದು ತಲೆಯಾಡಿಸಿ ಅತ್ತ ಕಡೆ ನಡೆದಳು. ಅವರ ರೂಮಿನ ಎದುರು ಬಂದ ಸಿರಿಗೆ ಅವರ ರೂಮಿನ ಡೋರ್ ಓಪನ್ ಇರುವುದನ್ನು ನೋಡಿ ಇನ್ನೇನು ಬಾಗಿಲನ್ನು ಬಡಿಯಬೇಕು ಎಂದುಕೊಳ್ಳೋ ಅಷ್ಟರಲ್ಲಿ ಒಳಗೆ ದಿವಾಕರ್ ಅವರ ಮೇಲೆ ಕೂಗಾಡುತ್ತಿದ್ದ ಆರಾಧನಾಳ ವಾಯ್ಸ್ ಕೇಳಿಸಿ ಅಲ್ಲೇ ನಿಂತಳು. ಅಲ್ಲ ರೀ, ನಿಮ್ಮ ಅಮ್ಮನಿಗೆ ಏನಾಗಿದೆ ಅಂತ ಅವಳೇನೋ ಸೀಮೆಗೆ ಇಲ್ಲದ ಸೊಸೆ ಅಂತ ತಲೆ ಮೇಲೆ ಹೊತ್ತುಕೊಂಡು ಮೆರೆಸ್ತಾರಲ್ಲ. ಅವಳು ಬಂದಾಗ ಹಬ್ಬದ ಅಡುಗೆ ಮಾಡೋದೇನು, ಬೆಲೆ ಬಾಳುವ ಉಡುಗೊರೆ ಕೊಡೋದೇನು, ಸಿರಿ ಸಿರಿ ಅಂತ ಮೂರೊತ್ತು ಅವಳ ಹಿಂದೆ ತಿರುಗೋದೇನು, ಅವಳೇನೋ ದೊಡ್ಡ VIP ಅನ್ನೋ ಹಾಗೆ ಆಡ್ತಾರೆ. ಅಲ್ಲ, ಅವಳು ಬಂದಾಗ ಅವಳಿಗೆ ಅಡುಗೆ ಮಾಡಿ ಹಾಕೋ ಕರ್ಮ ನನಗ್ಯಾಕೆ? ಅವಳು ರಾಣಿ ಥರ ಮನೆ ಪೂರ್ತಿ ಓಡಾಡಿಕೊಂಡು ಇರಲಿ, ನಾನು ಕೆಲಸದವಳ ಥರ ಅವಳಿಗೆ ಇಷ್ಟವಾದ ಅಡುಗೆಗಳನ್ನೆಲ್ಲ ಮಾಡಿ ಹಾಕಬೇಕಾ? ಕೆಲಸ ಮಾಡಿದ್ರೆ ಎಲ್ಲಿ ನನ್ನ ಸೊಸೆ ಸೌದೋಯ್ತಾಳೋ ಅನ್ನೋ ಹಾಗೆ ಒಂದು ಕೆಲಸನೂ ಅವಳ ಕೈಯಲ್ಲಿ ಮಾಡಿಸೋಕೆ ಬಿಡಲ್ಲ. ಅವಳ ಥರಾನೇ ನಾನು ಈ ಮನೆ ಸೊಸೆ ತಾನೇ, ಮತ್ತೆ ಒಬ್ಬರಿಗೊಂದು ಒಬ್ಬರಿಗೊಂದು ಯಾಕೆ ಭೇದ ಭಾವ ಮಾಡೋದು ನಿಮ್ಮಮ್ಮ? ಅದು ಅಲ್ಲದೆ ಅವಳಿಗೆ ಅಂತ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಗೋಲ್ಡ್ ನೆಕ್ಲೆಸ್ ಕೊಡಿಸಿದ್ದಾರೆ, ಅದು ಕೂಡ ನಿಮ್ಮ ದುಡ್ಡಲ್ಲಿ. ಅವಳ ಗಂಡ ದುಡಿದ ದುಡ್ಡನ್ನೆಲ್ಲ ಮಾತ್ರ ಯಾವುದಕ್ಕೂ ಖರ್ಚು ಮಾಡದೆ ಬ್ಯಾಂಕಲ್ಲಿಟ್ಟು ಜಮೆ ಮಾಡಲಿ. ನೀವು ದುಡಿದ ದುಡ್ಡನ್ನು ಮಾತ್ರ ಕಂಡೋರಿಗೆ ಖರ್ಚು ಮಾಡಿ ಖಾಲಿ ಮಾಡಲಿ. ಕೂಡು ಕುಟುಂಬದ ಜೊತೆ ಇದ್ದರೆ ದುಡಿದ ದುಡ್ಡೆಲ್ಲ ಮನೆಗೆ ಖರ್ಚು ಮಾಡಬೇಕು ಅಂತ ಸ್ವಾರ್ಥಿ ಹಾಗೆ ನಮ್ಮಿಂದ ಸಪರೇಟ್ ಆಗಿ ಹೋಗಿದ್ದಾನೆ ಆ ಸಾಮ್ರಾಟ್. ಎಲ್ಲರೂ ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಯೋಚನೆ ಮಾಡ್ತಾರೆ, ನಮ್ಮ ಹಾಗೆ ಎಲ್ಲರೂ ಯೋಚನೆ ಮಾಡಲ್ಲ. ನಾವು ಒಳ್ಳೆಯವರಾಗಿರೋದಕ್ಕೆ ಇಡೀ ಮನೆಯ ಹಾಗೂ ಮನೆ ಜನರೆಲ್ಲ ಸಾಕ್ತಾ ಇರೋದು. ಆದರೆ ಇದನ್ನು ನಿಮ್ಮ ಅಮ್ಮ ಅರ್ಥ ಮಾಡ್ಕೊಂಡಿಲ್ಲ. ಹಿರಿ ಮಗ ಸೊಸೆಗಿಂತ ಅವರ ಸ್ವಾರ್ಥಕ್ಕೋಸ್ಕರ ದೂರ ಹೋಗಿ ಜೀವನ ಮಾಡ್ತಾ ಇರೋ ಅವರಿಬ್ಬರ ಮೇಲೇ ಪ್ರೀತಿ ಜಾಸ್ತಿ ಎಂದು ಸಿರಿಯನ್ನು ಹೊರಗಿನವಳು ಎಂದು ಬೈದು, ಜೊತೆಗೆ ಅವಳಿಗೆ ವಸುಂಧರಾ ಅವರು ಒಡವೆ ಕೊಡಿಸಿದ್ದಕ್ಕೆ ಎಲ್ಲರನ್ನೂ ಸೇರಿಸಿ ಬೈದುಕೊಂಡು ಕೆಂಡ ಕಾರುತ್ತಿದ್ದಳು ಆರಾಧನಾ. ಹೋಗಲಿ ಬಿಡೆ, ಅದಕ್ಕೆ ಯಾಕಷ್ಟು ಕೋಪ ಮಾಡ್ಕೋತೀಯ? 2 ದಿನ ಇದ್ದು ಹೋಗ್ತಾಳೆ, ಅದಕ್ಕೆಲ್ಲ ಕೋಪ ಮಾಡಿಕೊಂಡು ಅವಳ ಮೇಲೆ ಬೈಯೋಕೆ ಹೋಗಬೇಡ. ಸುಮ್ಮನೆ ನಾವು ಎಲ್ಲರ ಮುಂದೆ ಕೆಟ್ಟೋರಾಗಬೇಕಾಗುತ್ತೆ. ಅವಳು ಇಲ್ಲಿಂದ ಹೋಗೋವರೆಗೂ ಸ್ವಲ್ಪ ನೀನೇ ಅಡ್ಜಸ್ಟ್ ಮಾಡಿಕೋ ಎಂದು ಹೇಳಿ, ಸರಿ ಬಾ, ಹೊಟ್ಟೆ ಹಸಿತಿದೆ, ಊಟ ರೆಡಿ ಇರಬೇಕು, ಹೋಗಿ ಊಟ ಮಾಡಿ ಬರೋಣ ಎಂದು ಹೇಳಿದನು. ಆದರೆ ಇತ್ತ ಕಡೆ ಎಲ್ಲವನ್ನೂ ಕೇಳಿಸಿಕೊಂಡು ಬಾಗಿಲಲ್ಲಿ ನಿಂತಿದ್ದ ಸಿರಿಯ ದುಃಖ ಉಮ್ಮಳಿಸಿಕೊಂಡು ಬಂದಿತ್ತು. ಅವಳಿಗೂ ಗೊತ್ತು ವಸುಂಧರಾ ಅವರು ಎಲ್ಲರಿಗಿಂತ ತನ್ನ ಮೇಲೆ ಪ್ರೀತಿ ಜಾಸ್ತಿ ತೋರುತ್ತಾರೆ ಎನ್ನುವ ವಿಷಯ. ಆದರೆ ಕಾರಣ ತನಗೆ ಅಪ್ಪ ಅಮ್ಮ ಯಾರೂ ಇಲ್ಲದ ಅನಾಥೆ ಎನ್ನುವುದಕ್ಕೆ ಒಂದು ಇಡೀ ಪ್ರೀತಿನ ಅವರ ಹಿರಿ ಸೊಸೆಗಿಂತ ಜಾಸ್ತಿ ತೋರುತ್ತಾರೆ ಅಷ್ಟೆ. ಆದರೆ ಅವರು ಎಂದೂ ಸಹ ಹಿರಿ ಸೊಸೆಯನ್ನು ಕೇವಲವಾಗಿ ನೋಡಿರಲಿಲ್ಲ.
ಆದರೆ ಇದನ್ನು ಅರ್ಥ ಮಾಡಿಕೊಳ್ಳದೆ ಆರಾಧನಾ ಈ ರೀತಿ ಮಾತನಾಡಿದ್ದು ಸಿರಿಗೆ ಬೇಸರ ತಂದಿತ್ತು. ಜೊತೆಗೆ ಒಂದು ನೆಕ್ಲೆಸ್ಗೋಸ್ಕರ ಸಾಮ್ರಾಟ್ನನ್ನು ಸೇರಿಸಿ ಬೈದಿದ್ದು ಮತ್ತಷ್ಟು ನೋವು ಕೊಟ್ಟಿತ್ತು. ತಾನು ವಸುಂಧರಾ ಅಮ್ಮನ ಮಾತು ಕೇಳಿಕೊಂಡು ಇಲ್ಲಿಗೆ ಬರಲೇಬಾರದಿತ್ತು ಎಂದು ಅನ್ನಿಸಿಬಿಟ್ಟಿತ್ತು ಅವಳಿಗೆ. ಇಷ್ಟಕ್ಕೆ ಇಷ್ಟು ಮಾತಾಡೋರು ತಿನ್ನೋ ಅನ್ನಕ್ಕೂ ಮತ್ತಿನ್ನೆಲ್ಲಿ ಏನಾದರೊಂದು ಮಾತನಾಡುತ್ತಾರೋ ಎನ್ನಿಸಿ ಅವಳಿಗೆ ಊಟ ಮಾಡಲು ಸಹ ಮನಸ್ಸು ಬರಲಿಲ್ಲ. ಅಲ್ಲಿಂದ ಹೊರಟು ಸೀದಾ ವಸುಂಧರಾ ಇರುವ ಇದ್ದಲ್ಲಿಗೆ ಬಂದವಳು, ಅಮ್ಮ ಅವರು ಊಟಕ್ಕೆ ಬರುತ್ತಿದ್ದಾರೆ, ಹಾಗೆ ನನಗೆ ಮಧ್ಯಾಹ್ನ ತಿಂದಿದ್ದು ಇನ್ನೂ ಅರಗಿಲ್ಲ, ನೀವು ಊಟ ಮಾಡಿ ಮಲಗಿ, ನನಗೆ ಊಟ ಬೇಡ ಎಂದು ಹೇಳಿದವಳ ಮಾತಿಗೆ ಹಾಲಾದರೂ ಕುಡಿದು ಹೋಗಮ್ಮ ಎಂದಿದ್ದರು ವಸುಂಧರಾ. ಆದರೆ ಅದನ್ನು ಸಹ ನಿರಾಕರಿಸಿ ತನ್ನ ರೂಮಿಗೆ ಬಂದು ಬೆಡ್ ಮೇಲೆ ಬೋರಲಾಗಿ ಮಲಗಿದವಳ ಕಣ್ಣಲ್ಲಿ ನೀರಿತ್ತು. ಪ್ರತಿ ಬಾರಿ ಬಂದಾಗಲೆಲ್ಲ ಅವಳ ಆತ್ಮೀಯತೆಯ ಮಾತುಗಳನ್ನು ಕೇಳಿ ಆರಾಧನಾಳನ್ನು ಸ್ವಂತ ಅಕ್ಕನ ಹಾಗೆ ನೋಡುತ್ತಿದ್ದಳು ಸಿರಿ. ಆದರೆ ಅವಳ ಮನಸ್ಸಿನಲ್ಲಿ ತಮ್ಮ ಬಗ್ಗೆ ಇಷ್ಟು ಕೀಳು ಮಟ್ಟದ ಯೋಚನೆ ಇದೆ ಎನ್ನುವುದು ಗೊತ್ತಾಗಿ ಅವಳ ಮೇಲೆ ಇದ್ದ ಗೌರವದ ಭಾವನೆ ಮಾಯವಾಗಿತ್ತು. ಹಾಗೆ ಸಿರಿ ಯಾರ ಹಂಗಿನಲ್ಲೂ ಇರಲು ಇಷ್ಟಪಡುತ್ತಿರಲಿಲ್ಲ. ಹಾಗಾಗಿಯೇ ನಾಳೆ ಬೆಳಿಗ್ಗೆಯೇ ಇಲ್ಲಿಂದ ಹೊರಟು ಬಿಡಬೇಕು ಎಂದು ನಿರ್ಧರಿಸಿದಳು. ಜಯಪ್ರಕಾಶ್ ಅವರು ಅವಳನ್ನು ಚಿಕ್ಕ ವಯಸ್ಸಿನಿಂದ ತುಂಬಾ ಮುದ್ದಾಗಿ ಬೆಳೆಸಿದ್ದರು. ಬರೀ ತನ್ನ ತಂದೆಯೇ ತನ್ನ ಪ್ರಪಂಚ ಎಂದು ಬೆಳೆದವಳಿಗೆ ಯಾರ ಕೈಯಲ್ಲೂ ಒಂದು ಮಾತು ಅನ್ನಿಸಿಕೊಂಡು ಅಭ್ಯಾಸವಿರಲಿಲ್ಲ. ಯಾರೇನೇ ಅಂದರೂ ಬೇಗ ಮನಸ್ಸಿಗೆ ತೆಗೆದುಕೊಂಡು ಬಿಡುತ್ತಾಳೆ. ಹಾಗಾಗಿಯೇ ಇಂದು ಆರಾಧನಾಳ ಮಾತುಗಳು ಅವಳನ್ನು ವಿಪರೀತ ನೋಯಿಸುತ್ತಿದ್ದವು. ಸ್ವಲ್ಪ ಸಮಯದ ನಂತರ ಸಾಮ್ರಾಟ್ ಕಾಲ್ ಮಾಡುತ್ತಿರುವುದನ್ನು ನೋಡಿದ ಸಿರಿಗೆ ಅವನು ಈಗ ತನ್ನ ಜೊತೆ ಇರಬೇಕಾಗಿತ್ತು ಎನ್ನಿಸದೆ ಇರಲಿಲ್ಲ. ಅವನ ಎದೆಗೂಡಿನಲ್ಲಿ ಮುಖವಿಟ್ಟು ಜೋರಾಗಿ ಅಳಬೇಕು ಎನ್ನುವ ಮನಸ್ಸಾಗುತ್ತಿತ್ತು. ದುಃಖದಲ್ಲಿದ್ದಾಗ ತಮ್ಮವರ ಜೊತೆ ಹೇಳಿಕೊಂಡರೆ ಮನಸ್ಸಿಗೆ ಏನೋ ಒಂದು ರೀತಿಯ ನೆಮ್ಮದಿ ಹಾಗೂ ಸಮಾಧಾನ ಮೂಡುತ್ತದೆ. ಆದರೆ ಇದನ್ನು ಸಾಮ್ರಾಟ್ಗೆ ಹೇಳಿ ಅವರ ದೃಷ್ಟಿಯಲ್ಲಿ ಆರಾಧನಾಳನ್ನು ಕೆಟ್ಟವಳನ್ನಾಗಿ ಮಾಡಲು ಸಿರಿಗೆ ಇಷ್ಟ ಇರಲಿಲ್ಲ. ಹಲೋ, ಹೇಳಿ ಸಾಮ್ರಾಟ್ ಎಂದು ಕಾಲ್ ರಿಸೀವ್ ಮಾಡಿ ಕೇಳಿದಳು. ಕಣ್ಣಲ್ಲಿ ನೀರು ಸುರಿಸುತ್ತಿದ್ದರೂ ಸಹ ಅದನ್ನು ಮರೆಮಾಚಿ ನಾರ್ಮಲ್ ಆಗಿ ಇರುವವಳ ಹಾಗೆ ಮಾತನಾಡಿದಳು. ಸಿರಿ, are you okay ಎಂದು ಕೇಳಿದವನನ್ನು ನೋಡಿ ಆಶ್ಚರ್ಯವಾಯಿತು ಅವಳಿಗೆ. ನಾನು ಚೆನ್ನಾಗಿಲ್ಲ ಎನ್ನುವುದು ಇವರಿಗೆ ಹೇಗೆ ತಿಳಿಯಿತು ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡಳು. ಹಾಂ ಸಾಮ್ರಾಟ್, ನಾನು ಚೆನ್ನಾಗೇ ಇದ್ದೀನಿ, ಯಾಕೆ ಹಾಗೆ ಕೇಳ್ತಾ ಇದ್ದೀರಾ? ನೋ, ನೀನು ಚೆನ್ನಾಗಿಲ್ಲ ಅನ್ನೋದನ್ನು ನಿನ್ನ ಧ್ವನಿಯೇ ಹೇಳುತ್ತಿದೆ. Is there everything okay ಎಂದು ಮತ್ತೆ ಒತ್ತಿ ಕೇಳಿದನು. ತಾವು ಪ್ರೀತಿಸೋ ಜೀವದಲ್ಲಿ ಆಗೋ ಒಂದು ಸಣ್ಣ ವ್ಯತ್ಯಾಸ ಸಹ ಗೊತ್ತಾಗುತ್ತೆ ಎನ್ನುವುದಕ್ಕೆ ಸಾಮ್ರಾಟ್ನ ಮಾತೇ ಸಾಕ್ಷಿಯಾಗಿತ್ತು. ಅವನು ಹಾಗೆ ಕೇಳಿದ ಕೂಡಲೇ ಮತ್ತೊಮ್ಮೆ ಸಿರಿಯ ಕಣ್ಣುಗಳು ತುಂಬಿತು.
ನಾನು ಚೆನ್ನಾಗಿಲ್ಲ ಸಾಮ್ರಾಟ್ ಎಂದು ಹೇಳಬೇಕು ಅಂತ ಅನ್ನಿಸುತ್ತಿತ್ತು ಅವಳಿಗೆ. ಆದರೆ ಹಾಗೆ ಹೇಳದೆ, ಆ ಥರ ಏನೂ ಇಲ್ಲ ಸಾಮ್ರಾಟ್, ಸ್ವಲ್ಪ ಕೋಲ್ಡ್ ಆಗಿದೆ, ಅದಕ್ಕೆ ನಿಮಗೆ ಹಾಗೆ ಅನ್ನಿಸಿರಬೇಕು ಅಷ್ಟೇ ಎಂದು ಸುಳ್ಳು ಹೇಳಿ ಸಂಭಾಳಿಸಲು ನೋಡಿದಳು. ಅಷ್ಟರಲ್ಲೇ ಊಟ ಮುಗಿಸಿ ತಾನು ಇವತ್ತು ಚಿಕ್ಕಿಯ ರೂಮಿನಲ್ಲೇ ಮಲಗುತ್ತೀನಿ ಎಂದು ಎಲ್ಲರಿಗೂ ಹೇಳಿ ಸಿರಿಯ ರೂಮಿಗೆ ಬಂದ ಯಶ್ಗೆ ಸಿರಿ ಅಳ್ತಾ ಫೋನ್ನಲ್ಲಿ ಮಾತನಾಡುತ್ತಿರುವುದು ಕೇಳಿಸಿದ ಕೂಡಲೇ, ಚಿಕ್ಕಿ ಯಾಕೆ ಅಳ್ತಾ ಇದ್ದೀರಾ, ಏನಾಯ್ತು ಎಂದು ಜೋರಾಗಿಯೇ ಕೇಳುತ್ತಾ ಬಂದಿದ್ದ. ಅವನು ಅಷ್ಟು ಜೋರಾಗಿ ಕೇಳಿದ್ದನ್ನು ನೋಡಿದ ಸಿರಿ ಗಾಬರಿಯಲ್ಲಿ ಅವಳ ಫೋನನ್ನು ಮ್ಯೂಟ್ ಮಾಡಿ, ಯಶ್ ಸುಮ್ನಿರು ಮಾತಾಡಬೇಡ ಎಂದು ತನ್ನ ಬಾಯಿಯ ಮೇಲೆ ತೋರು ಬೆರಳಿಟ್ಟು ಸನ್ನೆ ಮಾಡಿದಳು. ಆದರೆ ಅವಳು ಮ್ಯೂಟ್ ಮಾಡೋದಕ್ಕೂ ಮೊದಲೇ ಯಶ್ನ ವಾಯ್ಸ್ ಸಾಮ್ರಾಟ್ ವರೆಗೂ ತಲುಪಿಯಾಗಿತ್ತು. ಮುಂದುವರಿಯುವುದು.